ಓಂ ಶಿವಾಯ ಶಿವಬಾಲಯೋಗೇಂದ್ರಾಯ ಪರಬ್ರಹ್ಮಣಾಯ. ಓಂ ಶಿವಾಯ ಶಿವಬಾಲಯೋಗೇಂದ್ರಾಯ ಪರಬ್ರಹ್ಮಣಾಯ. ಓಂ ಶಿವಾಯ ಶಿವಬಾಲಯೋಗೇಂದ್ರಾಯ ಪರಬ್ರಹ್ಮಣಾಯ. ಓಂ ಶಿವಾಯ ಶಿವಬಾಲಯೋಗೇಂದ್ರಾಯ.
ಎಲ್ಲರಿಗೂ ಜೈ Sadananda. ಇನ್ನು ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳ ಕಾಣುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಈ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ ಉಚಿತವಾಗಿ ಪಡೆದುಕೊಳ್ಬೋದು.
ಭೀಮರಾಯ ತಂದೆ ಬಸವರೆಡ್ಡಪ್ಪ ಹೊಟ್ಟಿ ಮುದ್ನೂರು.
ಮುದ್ನೂರು.
ಹಾಂ, ಮುದ್ನೂರು ಇದೇ ಊರು.
ಹಾಂ,
ಎರಡಾದ್ರು ಸರ್, ಮುದ್ನೂರು ಕೆ, ಮುದ್ನೂರು ಬಿ. ಅದು
ಇದು ಯಾವುದು?
ಇದು ಮುದ್ನೂರು ಕೆ ಇರೋದು, ಆ ಕಡೆ ಮುದ್ನೂರು ಬಿ ಇರೋದು.
ಅಂದರೆ ಕೆಂಬಾವಿ ಪಕ್ಕ.
ಇಲ್ಲ, ಇಲ್ಲೇ ನಮ್ಮೂರು ಹಳ್ಳ ಒಂದೇ ಅಡ್ಡ್ರಿ, ಆ ಕಡೆ ಅದ.
ಹಾಂ, ಓಕೆ.
ಮೊದಲು ಕಲಬುರ್ಗಿ ಇತ್ತು ಸರ್, ಯಾದಗಿರಿ ಡಿಸ್ಟ್ರಿಕ್ಟ್, ಯಾದಗಿರಿ ಜಿಲ್ಲಾ, ಹುಣಸಗಿ ತಾಲೂಕು ರೀ, ಮುದ್ನೂರು ನಮ್ಮದು.
ಇದು ನಿಮಗೆ ಮತ್ತೆ ಬಾಬೂರ್ಗೆ ಇರೋ ಒಂದು ಒಡನಾಟ ಯಾವ ಥರ ಪರಿಚಯ ಆಯಿತು? ನಿಮ್ಮ ಅದ್ರ ಬಗ್ಗೆ ಒಂದು ಎರಡು ಮೂರು ವಿಷಯಗಳು ಹೇಳ್ತೀರಾ?
ಸರ್, ನಮ್ಮ ತಾಯಿ ತವ್ರ ಮನೆ ಪರ್ಸನಳ್ಳಿ ರೀ, ಮುತ್ಯಾರನು ಪರ್ಸನಳ್ಳಿ. ಅವರು ಇದು ಬಿಜಾಪುರಕ್ಕೆ ಬುಡಿ ಬುಡಿ ಮುಂದೆ ದೊಡ್ಡ ಮಠ ಕಟ್ಟಿದ್ರು.
ಹ್ಞೂ
ಸಾಕಷ್ಟು ಭಕ್ತರು ಅವರಿಗೆ. MLAಗಳು, MPಗಳು ಅವ್ರು ಹೇಳಿದ್ದು ಕೇಳಬೇಕು. ಅಲ್ಲಿ ಇದು ಬಾಗೇವಾಡಿ ತಾಲೂಕು ಹುಂಚಾಳ ಬಲ್ಲಿ ಒಬ್ಬರು ದೊಡ್ಡ ಗೌಡ್ರು ರೀ, ಅಲ್ಲಿ ಕಾಯಂ ಶಿಷ್ಯರು ಅವರು.
ಹುಣಸಾಳ್ PB ಐತಲ್ರಿ ಅಲ್ಲಿ, ಹುಣಸಾಳ್ PB ಹೂವಿನ ಪ್ರಿಗತ್ತ.
ಏನು ರೀ? ಹಾಂ ಹಾಂ, ಚನ್ನಬಸಪ್ಪ ಗೌಡ್ರು ಅಂತ ಹೇಳ್ರಿ ಅವರು, ಅಲ್ಲಿ ಕಾಯಂ ಇರೋರು. ಇಲ್ಲಿ ನಾವು ಮುದ್ದೂರಿಗೆ ಅವ್ರು ನಮ್ಮ ಪರಿಚಯನೂ ಭಾಳ ರೀ.
ಹ್ಞೂ
ಅಲ್ಲಿಗೆ ನಾವು ಹೋದಿಂದ ಮುತ್ಯಾರ ಬಲ್ಲಿ ಅವರೇ ಕರ್ಕೊಂಡು ಹೋದ್ರು. ಮುತ್ಯಾರಿಗೆ ನಮಸ್ಕಾರ ಮಾಡಿದೆ, ಯಾವೂರಪ್ಪ ನಿಂದು ಅಂದ್ರೆ, ಪರ್ಸ್ನಲ್ ರೀ ಅಪ್ಪಾಜಿ ಅಂದೆ. ಪರ್ಸ್ನಲ್ಲಾಗ ಯಾರಪ್ಪ ನೀ ಅಂದ್ರೆ, ಭೀಮರಾಯ ವಡ್ಡರ್, ಭೀಮರಾಯ ಮುತ್ಯಾರ ಮಗ ಮೊಮ್ಮಗ ದಿನ ಅಂದೆ, ಮಗಳ ಮಗ ಅಂದೆ. ಮುಂದೆ ಅವರು ಅನೇಕ ರಾಜಕಾರಣಿಗಳು ಅವ್ರ ಹತ್ತಿರ ಬರ್ತಿದ್ರು ರೀ. ಬಿಜಾಪುರ ಜಿಲ್ಲೆದ ಲೀಡರ್ ಅಷ್ಟೇ ಅಲ್ಲ, ಕಲಬುರ್ಗಿಯಿಂದ ಬರ್ತಿದ್ರು, ಬೆಂಗಳೂರಿಂದ ಬರ್ತಿದ್ರು, ಹುಬ್ಬಳ್ಳಿ ಧಾರವಾಡದಿಂದ ಬರ್ತಿದ್ರು, ಸಾಕಷ್ಟು ಭಕ್ತಾದಿಗಳು ಬರ್ತಿದ್ರು ಸರ್. ಅಲ್ಲಿ ನಾವು ಹೋಗ್ತಿದ್ದಂದ್ರೆ ಹೋದಾಗ ಅಲ್ಲಿ ನೀ ಪ್ರಸಾದ ತೊಗೊಂಡೆ ಹೋಗ್ಬೇಕಪ್ಪ ಅನ್ನೋರು. ಇಲ್ಲಪ್ಪ ಯಪ್ಪ, ಪ್ರಸಾದ ಮನ್ಯಾಗ ಬಿಜಾಪುರದ ಒಂದು ಬೀಗ್ರ ಮನೆ ಅವ್ರು, ಸುಮಾರು ಒಂದು 8-10 ಅವ್ರು. ಒಬ್ಬರು ನಮ್ಮ ಹೆಣ್ಮಕ್ಳ ಅಣ್ಣರು ಚೀಫ್ ಇಂಜಿನಿಯರಾಗಿ ವಜಿಪಾಗ್ಯಾರ, ಒಬ್ಬರು ಮೆಡಿಕಲ್ ಆಫೀಸರಾಗಿ ವಜಿಪಾಗ್ಯಾರ, ಒಬ್ಬರು ಕಾಲೇಜ್ ಪ್ರಿನ್ಸಿಪಲ್ ಆಗಿ ವಜಿಪಾಗ್ಯಾರ. ಅಲ್ಲಿ ಮನೆಗಳಿದ್ದವು. ಅಪ್ಪಾಜಿಗೆ ಊಟ ಮಾಡಿ ಬಂದೀನಿ ರೀ ಅಂತಂದೆ. ಇಲ್ಲಪ್ಪ, ಪ್ರಸಾದ ಮಠದ ಪ್ರಸಾದ ತೊಗೊಂಡೆ ಹೋಗ್ಬೇಕಾತು. ಅಲ್ಲಿ ಬಾಸುಮತಿ ಅಕ್ಕಿದ ಅನ್ನ ಮಾಡತ್ತಿದ್ರು ರೀ ಅವರು. ನಾವು ಆದ ಟೈಮ್ದಾಗ ಮತ್ತು ನಾವು ಯಾವಾಗ ಹೋಗ್ಲಿ ಬಾಸುಮತಿ ಅಕ್ಕಿ ಇರೋದು. ನೀ ಎಲ್ಲಿ ತನಕ ಅಭ್ಯಾಸ ಮಾಡಿದೆಪ್ಪ ಅಂತ ಕೇಳಿದ್ರಿ. ಅಪ್ಪರ ನಾ SSLCಗೆ ಓದ್ತಿದ್ದೆ ಕಲಬುರಗಿಯಾಗ. ಇಲ್ಲಿ ನಮ್ಮೂರಾಗ ಒಂದು ದೊಡ್ಡ ಜಗಳ ಆಯಿತು. ಅದ್ರಾಗ ಆ ಕಡೆ ನಮ್ಮ ತಂದೆಯವರು ಇದ್ದಿದ್ದಿಲ್ಲ ಅಲ್ಲಿ, ಆದರೂ ಅವ್ರ ಹೆಸರು ಬರೆಸಿದ್ರು, ನಮ್ಮ ತಂದೆಯವ್ರ ಹೆಸರು. ಹಿಂಗಾಗಿ ನಾವು ವಿದ್ಯಾಭ್ಯಾಸ ಬಿಟ್ಟು ಬಂದು ನಮ್ಮ ತಂದೆಯವರು ಒಂದು ತಿಂಗಳು ಪರಾರಾಗಿದ್ದರು. ನಾ ಇಲ್ಲೇ ಸೆಟ್ಲ್ ಆದ್ರಿ ಮುರ್ನದಾಗ.
ಹ್ಞೂ
ಅವರು ನನಗೆ ಭಾಳ ಇದು ಮಾಡ್ತಿದ್ರು ಪರ್ಸ್ನಲ್ ಅಂದ ಕೂಡಲೇ. ಪರ್ಸ್ನಲಾಗಿ ನಿನಗೆ ಯಾರ್ಯಾರು ಭೀಮರಾಯ ಮುತ್ತೆ ಪರಿಚಯ ರೀ, ಅವ್ರು ನಮ್ಮ ಮೊಮ್ಮಗ, ಅವ್ರ ಮಗಳ ಮಗ ನಾನು ಅಂತಂದೆ. ನಮ್ಮ ಮುತ್ಯರು ಸ್ವಲ್ಪ ಸ್ವಲ್ಪ ಯಾವಾಗನ ದೇವ್ರು ಹೇಳ್ತಿದ್ರು ಅವರು. ನನ್ನ ಪರಿಚಯಪ್ಪ ಅವರು ಅಂದ್ರೆ ಸ್ವಲ್ಪ ಪ್ರಸಾದ ಅವರು ಇಲ್ಲಪ್ಪ ಬೀಗರ ಮನ್ಯಾಗ ಊಟ ಮಾಡಿ ಬಂದು, ಇಲ್ಲಪ್ಪ ಇಲ್ಲಿ ತೊಗೊಳಬೇಕಂತಂದ್ರು. ಸ್ವಲ್ಪ ತೊಗೊಂಡೇನ್ರಿ. ಮೊನ್ನೆ ನಿನಗೆ ಏನೇನು ಮಾಡೋ ಆಗ್ಬೇಕನ್ನೋ ವಿಚಾರ ಅದ ಹೇಳಂತ. ಏನ್ರಪ್ಪ ನಿಮ್ಮ ಆಶೀರ್ವಾದ ಇದ್ರೆ ಏನಾದರೂ ಆಗ್ಬೋದು, ಆಗ್ತೀನಿ ಅಂತಂದೆ. ಅವಾಗ KF chairman ಇದ್ದಿದ್ದಿಲ್ಲ ರೀ ಅಪ್ಪಾಜಿ. ಮುಂದೆ ಕೆಲವು ದಿನಗಳ ಮೇಲೆ ಅವ್ರು ಆದಿಂದ ನಮ್ಮ ರಾಯಚೂರದಕ್ಕೆ Karnataka Artificial Federation head office ಇತ್ತು ರಾಯಚೂರಕ್ಕೆ. ಅಲ್ಲಿ ಎಲೆಕ್ಷನ್ ನಡೀತಾರೆ. ನಾನು ಅಪರಿಚಿತ ಮನುಷ್ಯ, ನಾನು ಕಾಂಟೆಸ್ಟ್ ಮಾಡ್ಬೇಕನ್ನೋದು ಇದ್ದಿದ್ದಿಲ್ಲ ರೀ. ರಾಜ ಮದನ್ ಗೋಪಾಲ್ ನಾಯಕ್ ಮಿನಿಸ್ಟರ್ ಇದ್ದರು ಸುರಪುರ. ಅವರು ನೀ ಕಾಂಟೆಸ್ಟ್ ಮಾಡಪ್ಪ, ನಾ ಎಲ್ಲ ಅಧ್ಯಕ್ಷರುಗಳಿಗೆ ಹೇಳ್ತೀನಿ ಅಂದರೆ, ನೋಡ್ರಿ ನಿಮ್ಮ ಮಿನಿಸ್ಟರ್ ಇದ್ದರು ಅವರು, ರಾಜ ಮದನ್ ಗೋಪಾಲ್ ನಾಯಕರು. ಅವರಿಗೆ ನಮಗೆ ಅತ್ಯಂತ ಪರಿಚಯ ಇರೋರು. ನಿಂತೀನಿ ರೀ ಅಪ್ಪಾಜಿ, ನಿಂತೀನಿ ರೀ ಸರ್ ನಾನು. ಅಲ್ಲಿ ಅಪರಿಚಿತ ಮಂದಿ ಭಾಳ ರಾಯಚೂರಕ್ಕೆ. ಅಲ್ಲೆಲ್ಲ ಕೆಲವೊಂದು ಮಂದಿ ಗುಂಡಗಳು ಇದ್ದರು ರೀ. ನೀವು ಒಬ್ಬನೇ ಬಂದು ನಿಂತು ಏನು ಮಾಡೋವನಪ್ಪ ನೀ ಅಂದರೆ, ನಿಂತಂಗೆ ನಿಂತೀನಿ ರೀ, ಬೀಳಿ ಗೆದ್ಲಿ ಅದು ದೇವ್ರ ಮೇಲೆ ಆಶೀರ್ವಾದ, ನನಗೆ Sadananda ಮುತ್ಯಾರ ಆಶೀರ್ವಾದನೂ ಆಗ್ಯದ. ಎಲೆಕ್ಷನ್ ನಡೀತೀರ ಸರ್, ಒಂದು ಓಟಿನಿಂದ ಗೆದ್ದೇನೆ ರೀ. ಅಲ್ಲಿ ನಮ್ಮ ಎದುರು ನಿಂತವನೇ ಬಂದು ಹಾರ ಹಾಕಿದನು ರೀ. ಮುಂದೆ ಅದರಿಂದ ಕೆಲವು ದಿನ ಮೇಲೆ ಅಪ್ಪರ ಬದಲು ಆದನ್ ರೀ. ನಿಮ್ಮ ಆಶೀರ್ವಾದದಿಂದ ಅಧ್ಯಕ್ಷ ಆಗೇನಿ ರೀ. ಯಾವ ಅಧ್ಯಕ್ಷಪ್ಪ ಹೇಳೋದ್ರಿ, ರಾಯಚೂರು KF chairman ಆಗೇನಿ ರೀ ಅಪ್ಪಾಜಿ. ನಿಂದು ಮುದ್ದೂರು ಅಲ್ಲಿ ಹೆಂಗಾಯ್ತಪ್ಪ ಅಂತಂದ್ರೆ, ಅಲ್ಲೆಲ್ಲ ನಮ್ಮ ಮದನ್ ಗೋಪಾಲ್ ನಾಯಕರು ಮಿನಿಸ್ಟರ್ ಇದ್ದರು, ಪರಿಚಯದವರು ಇದ್ದರು. ಅಲ್ಲಿ ಬಸವರಾಜ ಪಾಟೀಲ್ ಅನ್ನೋರು ನಮಗೆ ವಿರುದ್ಧ ಮಾಡಿದರು. ಅವಾಗ ದೊಡ್ಡ ಹೆಸರು ಬಸವರಾಜ ಪಾಟೀಲ್ ಅನ್ನೋರು, ಕೇಂದ್ರ ಮಂತ್ರಿ ಆದರು, ರಾಜ್ಯದ ಮಂತ್ರಿ ಆದರು. ಇಲ್ಲೇ ಚಿನ್ನ ಮೈಸೂರು ತಾಲೂಕು ಯಾವುದೋ ಊರಾದ್ರು ಅವರು ಅನ್ವರಿ ಸಾಹೇಬರು. ಆದರೂ ಒಂದು ಒಟ್ಟಿನಿಂದ ಗೆದ್ದೆ ಸರ್.
ಗೆದ್ದಿಂದ ಮುಂದೆ ಚೇರ್ಮನ್ ಮಾಡೋದಕ್ಕೂ ಒಂದು ಚೇರ್ಮನ್ ಮಾಡೋದಕ್ಕೆ ಒಂದು ಓಟಿನಿಂದ ಗೆದ್ದೆ ಚೇರ್ಮನ್ ಆದನ್ರಿ. ಅಲ್ಲಿ ಇದು ನಮ್ಮ ತಾಯಿಯವರು ಅಲ್ಲಿ ಭಾಳ ಗುಂಡ ಮಂದಿ ಅಂತ ಬಾ ಹೋಗ್ಬೇಡ ಅಂತ ಅಂದಿದ್ರು ರೀ.
ಹ್ಮ್
ಇರ್ಲವ ನೋಡಮ್ಮ ದೇವರು ಏನು ಮಾಡ್ದಲ್ಲ, ಅಲ್ಲಿ ಒಂದು ಓಟಿನಿಂದ ಗೆದ್ದೆ ಸರ್.
ಹ್ಮ್
ಚೇರ್ಮನ್ ಆಗೇ ಊರಿಗೆ ಬಂದೀನಿ ರೀ. ಬಂದಿಂದ ಇಲ್ಲೆಲ್ಲ ಹಿರಿಯರು ಕೂಡ ನನಗೆ ಸನ್ಮಾನ ಮಾಡಿದ್ರು ರೀ. ಮತ್ತು ಥೋಡೆ ದಿವಸ ಬಿಟ್ಟರೆ ಅಪ್ಪವ್ರಿಗೆ ಭೇಟಿ ಆದನ್ ರೀ. ಅಪ್ಪ ನಿಮ್ಮ ಮಾಸ್ಟರ್ ಚೇರ್ಮನ್ ಆಗೀನಿ ರೀ, ನಾ ಹೇಳಿದ್ನಲ್ಲಪ್ಪ ನಿನಗೆ ಅಂತಂದ್ರೆ, ಆಗೇನು ರೀ ಅಪ್ಪ ಅಂತಂದೆ. ಆಯ್ತಪ್ಪ, ಮುಂದೆ ನಿನ್ನ ಭವಿಷ್ಯ ಉಜ್ವಲ ಅದ, ನೀ ಚೆನ್ನಾಗಿ ನಡ್ಕೊಂತ ಹೋಗು ಅಂತೇಳಿ ಎಲ್ಲ ಹೇಳಿ ನನಗೆ ಸಮಾಧಾನ ಮಾಡಿ ಕಳಿಸಿದ್ರೆ. ಮತ್ತು ನಾನು ತಿಂಗಳಿಗೊಮ್ಮೆ ಒಂದು ವಾರ ಹೋಗ್ತೀರಿ ಸರ್, ಅದು ವಾರ ನೆನಪು ಆ ವಾರಕ್ಕೊಮ್ಮೆ ಹೋಗ್ತಿದ್ದೇನೆ ರೀ ಅಲ್ಲಿ. ಅಪ್ಪರಿಗಿನ ಅವ್ರು ಬರ್ತಿದ್ರು, ನಮ್ಮ ಇಂಜಿನಿಯರ್ ಸಾಹೇಬ್ರವರು ಅವರು ನಡ್ಕೊಂತಿದ್ರು ಅಪ್ಪರಿಗೆ. ಹಿಂಗೆಲ್ಲ ಭಾಳ ದೊಡ್ಡ ಪರಿಚಯ ಇತ್ತು ಅಪ್ಪರಿಗೆ ನಮಗೆ. ಅವರು ಪವಾಡಗಳು ಮಾಡಿದವು ಭಾಳ, ಅವ್ರು ಅಷ್ಟಿಷ್ಟಲ್ಲ, ಅಷ್ಟು ನೆನಪು ಉಳ್ಕೊಂಡಿಲ್ಲ. ಇಲ್ಲಿ ಬಾಗೇವಾಡಿ ತಾಲೂಕು ಇದಾದ್ರಿ ಇಲ್ಲಿ ಅಲ್ರಿ, ಹುಂಚಾಳ ಅಂತ ಅದ್ರಿ.
ತೆಲುಗಿ ಹ್ಮ್
ಹುಂಚಾಳ ಗೌಡ್ರು ದೊಡ್ಡ ಪಾರ್ಟಿ ಅದು ಹುಂಚಾಳ ರೀ, ಹೂವಿನಿಬ್ರಿಗೆ ಈಚಾಕ್ರಿ.
ಹುಣಸ್ಯಾಳು. ಹುಣಸ್ಯಾಳು ಗೌಡ್ರು. ಹಾಂ
ಅಲ್ಲಿ ಅವ್ರದ್ದು ಮುತ್ಯರು ಕಾಸ ಭಕ್ತರು ಅವರು ಗೌಡ್ರು. ಅವ್ರು ಹಿಂಗೆ ಹಿಂಗಪ್ಪ ಅಂದ, ಇಲ್ಲಪ್ಪ ನಮ್ಮ ಪರ್ಸ್ನಲಿ ಗೌಡ್ರು ಪರಿಚಯ ಅದ, ಅವ್ರು ನಮ್ಮ ಬೀಗರಾಗ್ಬೇಕಂದ್ರೆ ಅವ್ರು ನಮ್ಮ ಬೀಗರಲ್ರಿ, ಗೌಡ್ರಲ್ರಿ ನಮ್ಮ ತಾತರು, ಆದರೂ ನಮ್ಮ ತಾತರ ಬಗ್ಗೆ ಗೌರವ ಅದ ಅಲ್ಲಿ ಗೌಡ್ರಿಗೆ ಅಂತಂದ್ರೆ ಒಪ್ಕೊಂಡೆ ಅದ ಅಂತಂದ್ರೆ. ಹಿಂಗಾಗಿ ಬರ್ತಾ ಹೋಗ್ತಾ ಇದ್ದೆ. ಅನೇಕ ಪವಾಡಗಳು ಮಾಡ್ಯಾರ. ಏನಿಲ್ಲ ಸರ್, ನಾನು ದಿವಸ ಹೋಗಂಗೆ ಹೋಗ್ತಿದ್ದೀನಿ ರೀ ನಮ್ಮ ತೋಟಕ್ಕೆ.
ಹಾಂ
ಅವ್ರು ಬರ್ತು ಬಂದಿದ್ರೆ ಬರಲಿಲ್ಲ ಅಂತ ಸ್ವಲ್ಪ ಏನೋ ನೆನಪು ಮಾಡ್ಕೊಂಡಿದ್ರಿ. ನಾ ಹಿಂಗೆ ಹೊಂಟಿದ್ದೆ, ಮುಂದೆ ನಾಗರಾವ್ ಹಿಂಗೆ ಎದ್ದು ನಿಂತಿರಿ. ನಾಗರಾವ್ ಎದ್ದು ಕೂಡಲೇ ಕೈ ಮುಗಿದು ಕಣ್ಣು ಮುಚ್ಕೊಂಡು ನಿಂತೀನಿ ರೀ. ಏನು ನಾಗರ ನಮ್ಮ ದೈವದಾಗಿದ್ದು ಕಳ್ಳಿ ಕಳ್ಳದು ಕಣ್ಣು ಮುಚ್ಕೊಂಡು ನಿಂತು ಹಿಂಗೆ ತೆರೆ ನೋಡೋದ್ರಾಗ ಮಾಯ ಆಗಿತ್ತು ರೀ ನಾಗರಾವ್.
ಹ್ಮ್.
ಸುಮಾರು ಇಷ್ಟು ಉದ್ದ ಇತ್ತು ರೀ. ಹಿಂಗೆ ಅಡಿ ಹಚ್ಕೊಂಡು ನಿಂತು ರೀ. ಇವು ಏನೋ ಅಪ್ಪರ ಆಶೀರ್ವಾದ ಇರ್ಬೇಕಂತ ತಿಳ್ಕೊಂಡು ಗಪ್ಪಾಗಿ ನಡಿಕಂತ ಮನೆಗೆ ಬಂದೀನಿ ರೀ. ನಡಲಕ್ಕೆ ಹಚ್ಚಿದೀನಿ ರೀ. ಇಲ್ಲಿ ಊರಾಗ ನಮ್ಗೆ ಬೇಕಾದ ಮಂದಿ ಭಾಳ, ಯಾಕ್ರಿ ಅಪ್ಪರ ನಡಲಕ್ಕೆ ಹತ್ತಿಲ್ಲಲ್ಲ ಅಂತ ಕೇಳಿದ್ರಿ. ಹಿಂಗಾಯ್ತಪ್ಪ ನನಗೆ, ಅದು ಏನು ಮಾಡೋದು ತಗೋಯಪ್ಪ, ಸುಮ್ಮ ಮನೆಗೆ ಹೋಗಿ ಒಂದು 8 ಮಂದಿ ಬಂದು ಕಳಿಸಿ ಈ ಮನೆ ಕಳಿಸಿ ಹೋದ್ರು. ಅವೆಲ್ಲ ಅವರ ಅಪ್ಪರ ಪ್ರಸಾದದಿಂದ ಪವಾಡದಿಂದ ಆಗ್ಯಾವ್ರಿ ಅವು.
ನಾ ಬಂದಿದ್ನಲ್ಲಪ್ಪ, ಭೇಟಿಯಾಗಿದ್ನಲ್ಲ ಅಂದ್ರೆ.
ಬೆಡ್ಡಿ ನಿನ್ನ ಮಡ್ಡೆಗೆ ಭೇಟಿ ಆಗಿದ್ನಲ್ಲಪ್ಪ ಅಂತಂದ್ರೆ, ಹೌದಪ್ಪ ಬಂದು ಅಪ್ಪರ ದರ್ಶನ, ನಿಮ್ಮ ದರ್ಶನ ಆಯಿತು, ನಿಮ್ಮ ದರ್ಶನ ಬೇರೆ ರೂಪದಾಗ ಆಯ್ತಪ್ಪ ಅಪ್ಪ ಅಂದೆ.